ನಾಯಕನಹಳ್ಳಿಯ ಎಸ್ಎನ್ ಶ್ರೀನಾಥ್ ಮತ್ತು ಆಚೆಪಲ್ಲಿ ಗ್ರಾಮದ ಎನ್ ನಂದಿನಿ ಕುಟುಂಬ ಕಲಹದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ವಿಚ್ಛೇದನ ಕೋರಿ ಅರ್ಜಿ ಸಲ್ಲಿಸಿದ್ದರು. ನಾಳೆ ಲೋಕ್ ಅದಾಲತ್ ನಡೆಯಲಿದ್ದು, ಒಂದು ದಿನದ ಮುಂಚೆಯೇ ಇಂದು ನಡೆದ ಜನತಾ ನ್ಯಾಯಾಲಯದಲ್ಲಿ ಅರ್ಜಿ ವಿಚಾರಣೆ ನಡೆಸಿದ ಸಿವಿಲ್ ನ್ಯಾಯಾಧೀಶೆ ಭಾರತಿರವರು ದಂಪತಿರವರ ಸಂಬಂಧಿಕರು ಮತ್ತು ವಕೀಲರೊಂದಿಗೆ ಸಮಾಲೋಚಿಸಿ ಸಂಧಾನ ನಡೆಸಿದರು. ಈ ಸಂದರ್ಭದಲ್ಲಿ ದಂಪತಿಗಳು ವಿಚ್ಛೇದನಕ್ಕೆ ನೀಡಿದ ಅರ್ಜಿ ಹಿಂಪಡೆದು ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಜೀವನ ಸಾಗಿಸುವುದಾಗಿ ಒಪ್ಪಿದ ಕಾರಣ ನ್ಯಾಯಮೂರ್ತಿಗಳು ನ್ಯಾಯಾಲಯದ ಕೊಠಡಿಯಲ್ಲಿಯೇ ದಂಪತಿ ಹಾರ ಬದಲಾಯಿಸಿ ಸಿಹಿ ತಿನ್ನಿಸುವ ಮೂಲಕ ಒಂದುಗೂಡಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ವಕೀಲರು ಹಾಗೂ ದಂಪತಿಗಳ ತಂದೆ ತಾಯಿ ಹರ್ಷ ವ್ಯಕ್ತಪಡಿಸಿದರು.
ಇದೆ. ಸುಮಾರು ಒಂದು ವರ್ಷದಿಂದ ಈ ಏನು ಈ ಅನಿತಾ ಮತ್ತು ಶ್ರೀನಾಥ್ ನಡುವೆ ಒಂದು ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ವೈಷಮ್ಯ ಇದ್ದು, ಅವರೆಲ್ಲ ಈ ಥರ ಡೈವರ್ಸ್ ತಗೋಬೇಕು ಅಂತ ಒಂದು ಪಿಟಿಷನ್ ಹಾಕಿ, ಈ ದಿವಸ ನಮ್ಮ ಪಿಟಿಷನರವರ ಕೌನ್ಸಿಲ್ ಚಂದ್ರಶೇಖರ್ ಮತ್ತು ಸಾಹೇಬರ ಸಲಹೆ ಮತ್ತು ನಮ್ಮ ಸಲಹೆಯಂತೆ ಮತ್ತು ಅವ್ರ ಪೇರೆಂಟ್ಸ್ ಹಾಜರಿದ್ದಾರೆ, ಅವ್ರಿಗೆಲ್ಲ ಒಂದು ತಿಳಿಪಡಿಸಿ ಅವ್ರ ಜೀವನ ಮುಂದಿನ ಜೀವನ ಸುಖವಾಗಿ ಅವರು ನೆಮ್ಮದಿಯಾಗಿ ಅವರು ಬಾಳ್ವೆ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ನಾವು ಸಲಹೆ ಮೇರೆಗೆ ಅವರಿಬ್ಬರು ಒಪ್ಕೊಂಡು ಈ ದಿವಸ ಸುಖ ಸಂತೋಷವಾಗಿರಲಿ ಅಂತ ನಾವು ಹಾರೈಸ್ತಾ, ಇನ್ನು ಮುಂದೆ ಯಾವುದೇ ಸಂಸಾರ ಅಂದಮೇಲೆ ಯಾವುದೋ ಒಂದು ಒಂದು ಕ್ಷುಲ್ಲಕವಾಗಿ ಬರುತ್ತೆ, ಅದನ್ನೆಲ್ಲ ನಾವು ಆ ಮಟ್ಟದಲ್ಲಿ ತಗೊಂದಿರ ನೀ ಜೀವನ ಮುಂದಿನ ಜೀವನ ಚೆನ್ನಾಗಿ ನಡ್ಸ್ಕೊಳ್ಬೇಕು ಅಂತ ಹಾರೈಸ್ತಾ ಅವ್ರಿಗೆ ಶುಭ ಕೋರಿ ನಾವು ಈ ದಿವಸ ಅವ್ರನ್ನ ಜೊತೆಗೆ ಕಳಿಸ್ಕೊಡ್ತಾ ಇದ್ದೀವಿ. ಇಬ್ಬರಿಗೂ ಸಲಹೆ ನೀಡಿದ್ದೀವಿ, ಚೆನ್ನಾಗಿ ಬಾಳ್ವೆ ಮಾಡಿ ಹಾರೈಸ್ ಹಾರೈಸ್ಕೊಂಡು ಜೀವನ ಮಾಡ್ಕೊಳ್ಳಿ ಅಂತ ಅವ್ರು ಕೇಳ್ಕೊಡ್ತಾ, ಈ ಸಂದರ್ಭದಲ್ಲಿ ನಮ್ಮ ಸಾಹೇಬರು ಮತ್ತು ಎಲ್ಲ ವಕೀಲರು ಹಾಜರಿದ್ದು ಅವರಿಗೆ ಶುಭ ಕೋರಿದ್ದಾರೆ. ದಯವಿಟ್ಟು ಇನ್ಮೇಲೆ ಯಾವುದೇ ಕಾರಣಕ್ಕೂ ಗಲಾಟೆ ಮಾಡ್ಕೊಳ್ಬೇಡಿ.
ಈ ಸಂದರ್ಭದಲ್ಲಿ ಸಿವಿಲ್ ನ್ಯಾಯಾಧೀಶೆ ಭಾರತಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಕೌಟುಂಬಿಕ ಕಲಹಗಳು ಹೆಚ್ಚಾಗುತ್ತಿದ್ದು, ವಿಚ್ಛೇದನ ಪಡೆಯುವ ಸಂಖ್ಯೆಯು ಅಧಿಕವಾಗುತ್ತಿರುವುದು ಬೇಸರದ ಸಂಗತಿ. ಸ್ವಸ್ಥ ಸಮಾಜ ನಿರ್ಮಾಣ ಮಾಡಬೇಕಾದರೆ ಶಾಂತಿ ಸುವ್ಯವಸ್ಥೆ ಅತ್ಯವಶ್ಯಕ ಎಂದರು. ಸಂಸಾರದಲ್ಲಿ ಸಣ್ಣ ಪುಟ್ಟ ವ್ಯಾಜ್ಯಗಳಿಂದ ಮನಸ್ಸುಗಳನ್ನು ಕೆಡಿಸಿಕೊಳ್ಳುವ ಬದಲು ಎಲ್ಲರೂ ಹೊಂದಾಣಿಕೆಯ ಜೀವನ ನಡೆಸಿದರೆ ಇಂತಹ ಘಟನೆಗಳು ನಡೆಯುವುದಿಲ್ಲ. ವಿಚ್ಛೇದನಕ್ಕೆ ಮುಂದಾಗಿರುವ ದಂಪತಿಗಳಿಗೆ ಈ ಪ್ರಕರಣ ಒಂದು ಮಾರ್ಗದರ್ಶನವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಹಿರಿಯ ವಕೀಲರು ಹಾಗೂ ಸಿವಿಲ್ ನ್ಯಾಯಾಧೀಶೆ ಭಾರತಿ ಅವರ ಸಂಧಾನ ಮೂಲಕ ಒಂದಾದ ದಂಪತಿಗಳನ್ನು ಅಭಿನಂದಿಸಿದರು. ವಕೀಲರು ಸಂಘದ ಮಾಜಿ ಅಧ್ಯಕ್ಷ ನಂಜುಂಡಪ್ಪ ಮಾತನಾಡಿ, ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ದಂಪತಿಗಳು ಒಂದಾಗಿ ಸಹಜೀವನ ನಡೆಸಲು ಯಶಸ್ವಿಗೆ ವಕೀಲರು ಕಕ್ಷಿದಾರರು ಮತ್ತು ಪೊಲೀಸ್ ಅಧಿಕಾರಿಗಳು ಉತ್ತಮ ಸಹಕಾರ ನೀಡಿದ್ದಾರೆ. ಲೋಕ್ ಅದಾಲತ್ನಲ್ಲಿ ಸಹಭಾಗಿಯಾದ ಸಾರ್ವಜನಿಕರಿಗೆ, ಕಕ್ಷಿದಾರರಿಗೆ ಪರೋಕ್ಷ ಮತ್ತು ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ವಕೀಲರು ಸಂಘದ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ಸಿ ರವಿ, ಕಾರ್ಯದರ್ಶಿ ಜಯಪ್ಪ, ಖಜಾಂಚಿ ಬಿಂದುಕುಮಾರಿ, ವಕೀಲ ಸತೀಶ್, ಜಗದೀಶ್, ನವೀನ್, ನಾಗಭೂಷಣ, ಬಾಲುನಾಯಕ್, ರಾಮಾಂಜಿನಪ್ಪ, ಪ್ರಭಾ ನಾಗರಾಜು, ನ್ಯಾಯಾಲಯದ ಸಿಬ್ಬಂದಿ ಶಾಂತಕುಮಾರಿ, ರೇಣುಕಾ, ಹೇಮಾ ಮತ್ತಿತರರು ಹಾಜರಿದ್ದರು. Ganesh R, C T V news, Bagepalli.